ಹಾಯ್, ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನು ಸೂಪರ್ ಆಗಿದ್ದೇನೆ. ನಾನಿವತ್ತು ನಿಮ್ಮೊಂದಿಗೆ ಪೊಳಲಿ ಶ್ರೀ ರಾಜರಾಜೇಶ್ವರಿ ತಾಯಿಯನ್ನು ದರ್ಶನ ಪಡೆದ ಒಂದು ವಿಡಿಯೋವನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನೀವು ಯಾವತ್ತಾದರೂ ಪೊಳಲಿ ಟೆಂಪಲ್ಗೆ ಹೋಗಿದ್ರೆ ಒಂದು ಕಮೆಂಟ್ ಹಾಕಿ. ಹಾಗೆ ಮೊದಲ ಬಾರಿ ನನ್ನ ವಿಡಿಯೋವನ್ನು ನೋಡ್ತಿರೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಫುಲ್ ನೋಡಿ. ದಕ್ಷಿಣ ಕನ್ನಡದ ಬಂಟ್ವಾಳ ತಾಲೂಕಿನ ಹಸಿರು ಬೆಟ್ಟಗಳ ನಡುವೆ ನದಿಯ ತೀರದಲ್ಲಿ ನೆಲೆಸಿರುವ ಒಂದು ಚಿಕ್ಕ ಗ್ರಾಮ ಪೊಳಲಿ. ಈ ಸ್ಥಳದಲ್ಲಿ ನೆಲೆಸಿರುವ ದೇವಿ ಪೊಳಲಿ ಶ್ರೀ ರಾಜರಾಜೇಶ್ವರಿ ತಾಯಿ. ಭಕ್ತರ ಕಣ್ಣಲ್ಲಿ ತಾಯಿ ಎಂದರೆ ಕೇವಲ ದೇವತೆಯಲ್ಲ, ಅದು ಪ್ರೀತಿ, ಕರುಣೆ ಮತ್ತು ರಕ್ಷಣೆಯ ಜೀವಂತ ರೂಪ. ದಂತಕಥೆಯ ಪ್ರಕಾರ ಹಳೆಯ ಕಾಲದಲ್ಲಿ ಈ ಪ್ರದೇಶವನ್ನು ಒಂದು ಧರ್ಮನಿಷ್ಠ ರಾಜನು ಆಡಳಿತ ಮಾಡುತ್ತಿದ್ದ. ಒಂದು ರಾತ್ರಿ ರಾಜನು ಕನಸಿನಲ್ಲಿ ಒಂದು ದಿವ್ಯ ಪ್ರಕಾಶವನ್ನು ಕಂಡ. ಆ ಬೆಳಕಿನ ಮಧ್ಯದಲ್ಲಿ ದೇವಿಯು ಪ್ರತ್ಯಕ್ಷಳಾದಳು. ಆಕೆ ಮೃದುವಾಗಿ ಹೇಳಿದಳು, ನಾನು ರಾಜರಾಜೇಶ್ವರಿ, ಈ ಭೂಮಿಯಲ್ಲಿ ನೆಲೆಸಲು ಬಯಸುತ್ತೇನೆ. ನನ್ನ ರೂಪವನ್ನು ಕಲ್ಲಿನಲ್ಲಿ ಅಲ್ಲ, ಈ ಮಣ್ಣಿನಲ್ಲೇ ನಿರ್ಮಿಸು. ಈ ಮಣ್ಣಿನ ಶಕ್ತಿ ನನ್ನ ಪ್ರಾಣದ ಶಕ್ತಿ ಎಂದು. ಬೆಳಗ್ಗೆ ಎಚ್ಚರಗೊಂಡ ರಾಜನು ನದಿಯ ತೀರದ ಪವಿತ್ರ ಮಣ್ಣಿನಿಂದ ದೇವಿಯ ಮೂರ್ತಿಯನ್ನು ರೂಪಿಸಿದನು. ಆ ಮೂರ್ತಿ ಜೀವಂತವಾಗಿತ್ತು. ದೇವಿಯ ಕಣ್ಣುಗಳು ಕರುಣೆಯಿಂದ ಕಂಗೊಳಿಸುತ್ತಿದ್ದವು. ಆ ಕ್ಷಣದಿಂದಲೇ ಪೊಳಲಿ ತಾಯಿ ಈ ಭೂಮಿಯಲ್ಲಿ ನೆಲೆಸಿದಳು. ಇನ್ನು ತಾಯಿಯ ಸಾನ್ನಿಧ್ಯ. ಆ ದಿನದಿಂದ ಇಂದಿನ ತನಕ ತಾಯಿಯ ಸಾನ್ನಿಧ್ಯ ಅನುಭವಿಸಲು ಇಲ್ಲಿ ಬರುವ ಸಾವಿರಾರು ಭಕ್ತರು ಒಂದೇ ಮಾತು ಹೇಳುತ್ತಾರೆ, ತಾಯಿ ಕಣ್ಣಲ್ಲಿ ನೋಡಿದರೆ ಮನಸ್ಸು ಕರಗುತ್ತದೆ. ಆಕೆಯ ಮುಂದೆ ನಿಂತು ಪ್ರಾರ್ಥನೆ ಮಾಡಿದಾಗ ಕಣ್ಣೀರೇ ಬರುತ್ತದೆ. ಅದು ದುಃಖದ ಕಣ್ಣೀರಲ್ಲ, ಅದು ತಾಯಿಯ ಸಾನ್ನಿಧ್ಯದಿಂದ ಉಂಟಾಗುವ ಶಾಂತಿಯ ಕಣ್ಣೀರು. ಯಾರು ಕಷ್ಟದಲ್ಲಿದ್ದಾರೆ, ಯಾರು ದಾರಿ ತಪ್ಪಿದ್ದಾರೆ, ಯಾರು ಅಶಾಂತಿಯಿಂದ ನರಳುತ್ತಿದ್ದಾರೆ, ಅವರು ಪೊಳಲಿ ತಾಯಿಯ ಮುಂದೆ ಬಂದು ಒಂದು ಮಾತು ಹೇಳುತ್ತಾರೆ, ತಾಯಿ ನಿನ್ನ ಕೃಪೆ ಬೇಕು ಎಂದು. ಆ ತಾಯಿಯು ಅವರ ಹೃದಯದಲ್ಲೇ ಸ್ಪಂದಿಸುತ್ತಾಳೆ.
ಇನ್ನು ವರ್ಷ ವರ್ಷ ಪೊಳಲಿ ಚೆಂಡು ಉತ್ಸವ ನಡೆಯುತ್ತದೆ. ಪ್ರತಿ ವರ್ಷ ನಡೆಯುವ ಪೊಳಲಿ ಚೆಂಡು ಉತ್ಸವ ಕೇವಲ ಹಬ್ಬವಲ್ಲ, ಅದು ಶಕ್ತಿ ಮತ್ತು ಪ್ರೇಮದ ನೃತ್ಯ. ದೇವಿಯ ಮೂರ್ತಿಯ ಮುಂದೆ ನಡೆಯುವ ಈ ಆಟದಲ್ಲಿ ದೇವಿಯ ಶಕ್ತಿ ಭಕ್ತರೊಳಗೆ ಹರಿಯುತ್ತದೆ. ಸಂಪೂರ್ಣ ಗ್ರಾಮವೇ ಆ ಸಮಯದಲ್ಲಿ ದೇವಿಯ ಆನಂದದ ನಾದದಲ್ಲಿ ಮುಳುಗುತ್ತದೆ. ಗಾಳಿ, ಬೆಳಕು, ಭಕ್ತಿ ಎಲ್ಲವೂ ತಾಯಿಯ ಹೆಸರನ್ನೇ ಜಪಿಸುತ್ತವೆ. ಪೊಳಲಿಗೆ ಬರುವ ಪ್ರತಿಯೊಬ್ಬ ಭಕ್ತನೂ ತಾಯಿಯ ಸಾನ್ನಿಧ್ಯದಲ್ಲಿ ಒಂದು ಮಾತು ಕೇಳುತ್ತಾನೆ, ನಿನ್ನ ಪ್ರೀತಿ ನಮ್ಮನ್ನು ರಕ್ಷಿಸಲಿ ತಾಯಿ ಎಂದು. ಯಾರ ಮನಸ್ಸಿನಲ್ಲಿ ನೋವು, ಯಾರ ಮನಸ್ಸಿನಲ್ಲಿ ಕತ್ತಲೆ ಇದೆಯೋ ಅವರೊಳಗೆ ತಾಯಿಯ ಕರುಣೆಯ ಬೆಳಕು ಬೆಳಗುತ್ತದೆ. ಅದು ಕಾಣದ ಶಕ್ತಿ, ಆದರೆ ಅನುಭವಿಸಬಹುದಾದ ಶಕ್ತಿ. ಪೊಳಲಿ ತಾಯಿ ಭಕ್ತರ ಕಣ್ಣೀರನ್ನು ಕರುಣೆಯ ಮಳೆಗೊಳಿಸುವ ತಾಯಿ. ಆಕೆಯ ಕೃಪೆಯಿಂದ ಭೂಮಿಯಲ್ಲೂ ಮನಸ್ಸಲ್ಲೂ ಶಾಂತಿ ನೆಲೆಸುತ್ತದೆ. ನಮ್ಮ ಮನಸ್ಸಿನಲ್ಲಿ ಆಕೆಯ ನಾಮವನ್ನು ನೆನೆದು ಪ್ರಾರ್ಥನೆ ಮಾಡಿದರೆ ಪೊಳಲಿ ತಾಯಿ ನಮ್ಮನ್ನು ಕಾಪಾಡುತ್ತಾಳೆ. ಈ ಶಬ್ದ ತಾಯಿಯ ಕಿವಿಗೆ ತಲುಪುತ್ತದೆ. ಆಕೆಯ ಕಣ್ಣುಗಳಲ್ಲಿ ಕರುಣೆಯ ಕಿರಣಗಳು ಬೆಳಗುತ್ತದೆ. ಆದ್ದರಿಂದಲೇ ತಾಯಿ ಜೀವಂತವಾಗಿದ್ದಾಳೆ. ಭಕ್ತರ ಹೃದಯಗಳಲ್ಲಿ, ಕಣ್ಣೀರಿನೊಳಗೆ, ಪ್ರೀತಿಯ ನಾದದಲ್ಲಿ. ಪೊಳಲಿ ಶ್ರೀ ರಾಜರಾಜೇಶ್ವರಿ ತಾಯಿ ಪ್ರೇಮದ ಕರುಣೆಯ ಮತ್ತೊಂದು ಶಕ್ತಿಯ ಜೀವಂತ ರೂಪ. ಓಂ ಶ್ರೀ Polali Rajarajeshwari ತಾಯಿ, ಕರುಣೆಯ ರೂಪಿಣಿ, ನನ್ನನ್ನು ರಕ್ಷಿಸು, ನನ್ನ ಜೀವನವನ್ನು ಆಶೀರ್ವದಿಸು.